shidlaghatta samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕು ವಕೀಲರ ಸಂಘದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನ ಭಕ್ತಿ ಭಾವ ಹಾಗೂ ಸಂಭ್ರಮದಿಂದ ಆಚರಿಸಲಾಯಿತು. ಮೊದಲು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ನಂತರ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ ಅವರು, ಭಗವಾನ್ ಶ್ರೀಕೃಷ್ಣನು ತನ್ನ ಬಾಲ್ಯದಲ್ಲಿಯೇ ಧೈರ್ಯ, ಬುದ್ಧಿ ಮತ್ತು ಧರ್ಮದ ಪಾಠವನ್ನು ನೀಡಿದನು. ಭಗವದ್ಗೀತೆಯಲ್ಲಿರುವ ಸಂದೇಶ ಇಂದಿನ ಸಮಾಜಕ್ಕೆ ದಿಕ್ಕು ತೋರುವಂಥದ್ದು. ನಾವು ಸಹ ಸತ್ಯ ಮತ್ತು ನೀತಿಯ ಮಾರ್ಗವನ್ನು ಅನುಸರಿಸಿದರೆ ಸಮಾಜದಲ್ಲಿ ಶಾಂತಿ, ನ್ಯಾಯ ಮತ್ತು ಸಮಾನತೆ ಬೆಳೆಯುತ್ತದೆ ಎಂದು ಹೇಳಿದರು.
ಕೃಷ್ಣ ಜನ್ಮಾಷ್ಟಮಿ ಏನಂದರೆ, ಕೃಷ್ಣ ಯಾಕೆ ಹುಟ್ಟದ ಈ ಆ ದ್ವಾಪರ ಯುಗದಲ್ಲಿ ಏತಕ್ಕ ಹುಟ್ಟದ ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ತಿಳಿಸ್ತೀನಿ ನಾನು. ಯಾಕೆ ಹುಟ್ಟದ ಅಂದರೆ, ಈ ಒಂದು ಎಂಟನೇ ಅವತಾರದಲ್ಲಿ ಅವರು ಯುಗ ಯುಗಗಳು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ತ್ರೇತಾಯುಗದಲ್ಲಿ ರಾಮನಾಗ್ ಹುಟ್ಟದ, ಅದು ಹಿಂದೆ ಸತ್ಯಕಾಲದಲ್ಲಿ ತ್ರೇತಾಯುಗ ಇದು ಆಯಿತು. ಮತ್ತು ದ್ವಾಪರಯುಗದಲ್ಲಿ ಯಾಕೆ ಹುಟ್ಟದ ಅಂದರೆ, ಆ ಒಂದು ಈಗ ನಮ್ಮ ಉತ್ತರ ಭಾರತದಲ್ಲಿ ಮಥುರಾ ರಾಜ್ಯವಾಗಿರ್ತದೆ. ಆ ರಾಜ್ಯದಲ್ಲಿ ದೇವಕಿಯವರ ಅಣ್ಣ ತಮ್ಮಂದಿರಿಬ್ಬರು ಇರ್ತಾರೆ, ಕಂಸಾಸುರ, ನರಕಾಸುರ. ಕಂಸಾಸುರ, ನರಕಾಸುರ ಅವರ ಅಧರ್ಮಗಳು ತಾಳಲಾರದೆ ಮಹಾನ್ ಋಷಿರೇ ದೇವಾನ್ ದೇವತೆಗಳು ಹೋಗಿ, ಏನಪ್ಪ ಈ ನಮ್ಮ ರಾಜ್ಯ ಈ ಒಂದು ಇದರಲ್ಲಿ ಯುಗದಲ್ಲಿ ನಾವು ತಡೆಯೋಕ್ಕಾಗ್ತಾ ಇಲ್ಲ ಅಂದ್ಬಿಟ್ಟು ಹೋಗಿ ಶ್ರೀ ವಿಷ್ಣುನ ಕೇಳ್ಕೊಳ್ತಾರೆ ಮಹಾನ್ ಋಷಿಗಳೇ. ಏನು ಮಾಡೋದು ಇವಾಗಂದರೆ, ನಾನು ಕಲಿಯುಗಕ್ಕೆ ಹೋಗ್ತೀನಿ, ಇದು ದ್ರೌಪದಿ ಹುಟ್ತೀನಿ, ಎಲ್ಲಿ ಹುಟ್ತೀನಿ ಅಂದರೆ ಅದೇ ಮಥುರಾ ಇದರಲ್ಲೇ ಹುಟ್ತೀನಿ. ದೇವಕಿ ವಸುದೇವ ಅವ್ರ ತ ಇದು ಎಂಟನೇ ಮಗ. ಆ ಭವಿಷ್ಯವಾಣಿ ಏನು ನುಡ್ದಿರ್ತದಂದರೆ, ದೇವಕಿ ವಸುದೇವ ಅವ್ರ ತಂದೆ ತಾಯಿಗೆ ಕಂಸಾಸುರನಿಗೆ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮಕ್ಕಳಿಂದನೇ ನಿನಗೆ ಹತ ಅನ್ನೋದೊಂದು ಭವಿಷ್ಯವಾಣಿ ನುಡಿದಿರ್ತಾರೆ. ಆದ್ದರಿಂದ ಏನು ಮಾಡ್ತಾರೆ ಅಂದರೆ, ನಮ್ಮ ಬ ಬ ಹೇಳ್ದ, ಸ್ವಲ್ಪ ಹೇಳ್ದ. ಆಮೇಲೆ ಅವ್ರನ್ನಿಬ್ಬರನ್ನೇ ಎತ್ತಿ ಜೈಲಿಗೆ ಹಾಕಿ ಬಂಧಿಸ್ಬಿಡ್ತಾನೆ.
ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರು, ಹಿರಿಯ ವಕೀಲರು ಹಾಗೂ ಗಣ್ಯರು ಮಾತನಾಡಿ, ಶ್ರೀಕೃಷ್ಣನ ಜೀವನ ತತ್ವಗಳನ್ನು ಪ್ರಸ್ತುತ ಸಮಾಜಕ್ಕೆ ಅಳವಡಿಸಿಕೊಳ್ಳುವ ಅಗತ್ಯವಿದೆ ಎಂದರು. ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟದ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮೊಹಮ್ಮದ್ ರೋಷನ್ ಶಾ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶೆ ರಂಜಿತಾ ಎಸ್, ನಗರಸಭೆ ಪೌರಾಯುಕ್ತೆ ಅಮೃತಾಜಿ, ಕಾರ್ಮಿಕ ಇಲಾಖೆಯ ನಿರೀಕ್ಷಕಿ ವಿಜಯಲಕ್ಷ್ಮಿ, ವಕೀಲ ಸಂಘದ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್, ಹಿರಿಯ ವಕೀಲರಾದ ಪಾಪಿರೆಡ್ಡಿ, ಇನ್ನು ಅನೇಕ ವಕೀಲರು ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಯಾವಾಗ ಈ ಮಹರ್ಷಿಗಳು ಯಾವಾಗ ಹೋಗಿ ಕೇಳ್ಕೊಂಡ್ರೋ ಆವಾಗ ಏನು ಮಾ ಏನಾಗ್ತದೆ ಅಂದರೆ, ಆವಾಗ ಮಧ್ಯರಾತ್ರಿ ಪ್ರವಾಹ, ಯಮುನಾ ನದಿ ಪ್ರವಾಹ ಹೋಗ್ತಾ ಇದೆ, ಅದನ್ನ ತೇಲ್ಕೊಂಡು ಹೋಗಲಿಲ್ಲ. ಆವಾಗ ಮಧ್ಯರಾತ್ರಿಯಲ್ಲಿ ಹುಡ್ತಾನೆ. ಮಧ್ಯರಾತ್ರಿಯಲ್ಲಿ ಹುಟ್ಟಿದಾಗ ಇಡೀ ರಾಜ್ಯನೇ ಕತ್ತಲಾಗ್ಬಿಡ್ತದೆ, ಯಾರಿಗೂ ಪ್ರಜ್ಞೆ ಇರಲ್ಲ, ಯಾರಿಗೂ ಪ್ರಜ್ಞೆ ಇರಲ್ಲ, ಕಂಸಾಸುರನಿಗೂ ಇರಲ್ಲ, ಯಾರಿಗೂ ಇರಲ್ಲ. ಆವಾಗ ಎಲ್ಲ ಓಪನ್ ಆಗಿಬಿಡ್ತದೆ. ಈ ಜೈಲಲ್ಲಿ ಯಾವಾಗ ತಂದೆ ತಾಯಿನ ಇಟ್ಟಿದ್ರೋ ಏನೇ ಇರಲ್ಲ, ಎಲ್ಲ ಓಪನ್ ಆಗ್ತದೆ. ಓಪನ್ ಆಗಿದಾಗ ವಾಸ ವಸುದೇವ ಏನು ಮಾಡ್ತಾನೆ ಅಂದರೆ, ಸರಿ ಇನ್ನು ನಮ್ಮ ಸಾಯಿಸ್ಬಿಡ್ತಾನೆ ಅಂದ್ಬಿಟ್ಟು ಒಂದು ಬುಟ್ಟಿಯಲ್ಲಿ ಇಟ್ಕೊಂಡು ಯಮುನಾ ನದಿಯಲ್ಲಿ ಹೋಗ್ತಾನೆ. ಯಮುನಾ ನದಿ ಪ್ರವಾಹ ಪ್ರವಾಹ ಇದ್ರೂ ಸಹ ದಾರಿ ಬಿಟ್ಬಿಡ್ತದೆ. ದಾರಿ ಬಿಟ್ಟಾಗ ಬೃಂದಾವನದಲ್ಲಿ ಯಶೋಧರೆ ಇರ್ತದೆ, ಯಶೋಧ ನಂದ ಅವರಿರ್ತಾರೆ. ಅವರು ಆ
ನಾರಾಯಣ ದಶಾವತಾರಗಳಲ್ಲಿ ಶ್ರೀಕೃಷ್ಣ ಅವತಾರ ಸಹ ಒಂದು. ಆ ಶ್ರೀಕೃಷ್ಣ ಅವತಾರ ತಾಳಬೇಕಾದ್ರೆ ಕಂಸನ ಸಂಹಾರ ಮಾಡೋದ್ರ ಸಲುವಾಗಿ ಫಸ್ಟ್ ಜನ್ಮ ತಾಳ್ಬೇಕಾದ್ರೆ ದೇವಕಿ ಮತ್ತು ವಸುದೇವ ಅವರ ಎಂಟನೇ ಮಗನಾಗಿ ಜನಿಸಿ ಆತ ಕಂಸನನ್ನ ನಾಶ ಮಾಡ್ತಾನೆ ಅನ್ನುವ ಒಂದು ಆ ಸಂದೇಶ ಕಂಸನಿಗೆ ಬಂದಾಗ ದೇವಕಿ ಮತ್ತು ವಸುದೇವ ಇಬ್ಬರನ್ನೂ ಸಹ ಒಂದು ಜೈಲಲ್ಲಿ ಹಾಕಿ ಎಂಟು ಮಕ್ಕಳನ್ನ ಜನ್ಮ ಆಗುವವರೆಗೂ ಸಹ ಅವ್ರನ್ನ ಜೈಲಲ್ಲೇ ಕೂಡ ಹಾಕಿದ್ದಂಥ ಸಂದರ್ಭದಲ್ಲಿ ಅವರ ತಂದೆ ತಂದೆ ತಾಯಿ ಆ ಕೃಷ್ಣನ ಜನ್ಮ ಆದ ನಂತರ ಅವನ್ನ ಆ ನೀರಿನಲ್ಲಿ ತೇಲಿ ಬಿಡ್ತಾರೆ. ಅದಕ್ಕೋಸ್ಕರನೇ ವೆಂಕಟೇಶ್ ಸರ್ ಅವರು ಓದಂತ ಸಂ ಸಾರಾಂಶದಲ್ಲಿ ತಂದೆ ತಾಯಿಯರ ಪ್ರೀತಿಯಿಂದ ವಂಚಿತನಾದ ವ್ಯಕ್ತಿ ಅಂತ ಕರೀತಾರೆ ಆತನ್ನ. ಯಾಕೆ ಅಂತಂದ್ರೆ ಹುಟ್ಟಿದ ತಕ್ಷಣನೇ ಆತನ್ನ ನೀರಿನಲ್ಲಿ ತೇಲಿ ಬಿಡ್ತಾರೆ. ತೇಲಿ ಬಿಟ್ಟ ನಂತರ ಅವರ ಒಂದು ಯಶೋದೆಯ ಮಡಿಲಿಗೆ ಸೇರಿ ಆತ ಯಶೋದೆಯ ಒಂದು ಆರೈಕೆಯಲ್ಲಿ ಬೆಳೆದು ಅಲ್ಲಿ ಪ್ರೀತಿಯಲ್ಲಿ ವಂಚಿತನಾದ ಅಂತ ವ್ಯಕ್ತಿ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ರಾಧಾಕೃಷ್ಣರ ಒಂದು ಪ್ರೀತಿಯ ಒಂದು ಸಾರಾಂಶವನ್ನು ನಾವು ನೋಡಿದ್ದಾದ್ರೆ ಅವರ ಕೊನೆಯವರೆಗೂ ಸಹ ಅವರ ಪ್ರೀತಿ ಮದುವೆಗೆ ಸಿಗೋದಿಲ್ಲ, ಅವರ ಪ್ರೀತಿಯಿಂದ ವಂಚಿತರಾಗ್ತಾರೆ, ಅವರಿಬ್ರು ಸೇರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರಿಬ್ಬರನ್ನ ಪ್ರೀತಿಯಲ್ಲಿ ವಂಚಿತರಾಗದಂತ ವ್ಯಕ್ತಿ ಶ್ರೀಕೃಷ್ಣ ಅನ್ನೋದು ಸಾರಾಂಶವನ್ನು ಸಹ ಅದರಲ್ಲಿ ಬಿಂಬಿಸಿದ್ದಾರೆ. ಅದಾದ ನಂತರ ಮಹಾಭಾರತದ ಮುಖ್ಯ ಪಾತ್ರ ಶ್ರೀಕೃಷ್ಣನದ್ದು. ಯಾಕೆ ಅಂತಂದ್ರೆ ಕೌರವ ಮತ್ತು ಪಾಂಡವರ ಮಧ್ಯೆ ಏನೇನ್ ನಡೀತು, ಒಂದು ಮಹಾಭಾರತ ಯುದ್ಧ ನಡಿಬೇಕಾದ್ರೆ ಹಲವಾರು ರೀತಿಯಾದಂಥ ಪ್ರಯತ್ನಗಳನ್ನ ಪಡ್ತಾರೆ. ಅರ್ಜುನನಿಗೆ ಒಂದು ಯುದ್ಧದ ಸಂದರ್ಭದಲ್ಲಿ ಏನ್ ಬೋಧನೆ ಮಾಡ್ತಾರೆ ಶ್ರೀಕೃಷ್ಣ, ಆ ಶ್ರೀಕೃಷ್ಣ ಆ ಬೋ ಯುದ್ಧದಲ್ಲಿ ನಾನು ಹಿಂದೆ ಸರಿಯುವಂತ ಸಂದರ್ಭದಲ್ಲಿ ಆ ಬೋಧನೆಯನ್ನ ನಾವು ಭಗವದ್ ಭಗವದ್ಗೀತೆಯ ಸಾರವನ್ನ ಅಲ್ಲಿ ಹೇಳ್ತಾರೆ. ಭಗವದ್ಗೀತೆಯಲ್ಲಿ ಕೊಲ್ಲುವವನು ನೀನ್ಯಾರು, ಮರಣಿಸುವವನು ಅವನ್ಯಾರು, ಎಲ್ಲವೂ ನಾನೇ ಅನ್ನೋ ಒಂದು ಅರ್ಥದಲ್ಲಿ ಸಹ ಅವನಿಗೆ ಒಂದು ಭಗವದ್ಗೀತೆಯ ಸಾರವನ್ನು ಹೇಳ್ತಾರೆ. ಅದೇ ರೀತಿಯಾಗಿ ಒಂದು ತುಂಬಾ ಚೆನ್ನಾಗಿದೆ ಶ್ಲೋಕ ಅದು, ಯದಾ ಯದಾ ಹಿ ಧರ್ಮಸ್ಯ ಜ್ಞಾನಿರ್ಭವತಿ ಭಾರತ ಅಂತ ಒಂದು ಒಂದು ಶ್ಲೋಕವನ್ನು ಸಹ ಹೇಳ್ತಾರೆ. ಆ ಶ್ಲೋಕದಿಂದಲೇ ಭಗವದ್ಗೀತೆ ಇವತ್ತು ಆ ಭಗವದ್ಗೀತೆಯ ಎಲ್ಲ ಜೀವನದ ಸಾರವನ್ನು ಸಹ ಭಗವದ್ಗೀತೆಯಲ್ಲಿ ಅಡಗಿದೆ. ನಾವು ಏನೇ ಮಾಡಿದ್ರು, ಏನೇ ಮಾ ಈಗ ನಮ್ಮ ಸಂವಿಧಾನ ಏನಿದೆ, ಸಂವಿಧಾನ ಆಗ್ಬೋದು, ಕಾನೂನಿನ ಮಟ್ಟದಲ್ಲಿ ಏನೇನಿದೆ, ಭಗವದ್ಗೀತೆಯಲ್ಲಿ ಎಲ್ಲವೂ ಸಹ ನಮ್ಮ ಜೀವನದ ಪೂರ್ತಿ ಸಾರಾಂಶ ಅಡಗಿದೆ. ಆ ಆತನ ನೆನಪಿಗೋಸ್ಕರ ಆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಪ್ರತಿ ವರ್ಷನೂ ಸಹ ಆಚರಣೆ ಮಾಡ್ತಾ ಇದ್ವಿ. ಯುಗ ಯುಗಗಳು ಕಳೆದ್ರೂ ಸಹ ಶ್ರೀಕೃಷ್ಣನ ಅವತಾರವನ್ನ ನೆನಪಿಸ್ಕೊಂಡೇ ನಾವು ಬರ್ತಾ ಇದೀವಿ.
ನಾಶ ಆಗ್ತಾರೆ ಅಂತ. ಒಬ್ಬರು ಜ್ಞಾನ ಇಲ್ದಿದ್ದವರು, ಎರಡನೇವರು ಸಂಶಯ, ಯಾವಾಗೂ ಸಂಶಯ ಪಡೋರು, ಮೂರನೇವರು ಶ್ರದ್ಧೆ ಇಲ್ದಿದ್ದವರು. ಜ್ಞಾನ ಅಂದ್ರೆ ಏನು? ಎಲ್ಲ ಇನ್ಫಾರ್ಮೇಶನ್ ತಿಳ್ಕೊಂಡಿರೋದಲ್ಲ. ಅಹಂಕಾರ ಇಲ್ದಿರೋದು ಒಂದು ಜ್ಞಾನನೇ. ಜ್ಞಾನ ಅಂದ್ರೆ ಅಶ್ವತ್ಥ ವೃಕ್ಷಕ್ಕೆ ಹೋಲಿಸ್ತಾರೆ. ಅಶ್ವತ್ಥ ವೃಕ್ಷಕ್ಕೆ ಎಷ್ಟು ಎಲೆಗಳಿದಾವೆ, ಜ್ಞಾನಕ್ಕೂ ಅಷ್ಟೇ. ಪ್ರತಿ ವಿಚಾರನೂ ಅಷ್ಟೇ. ನಾವು ಜ್ಞಾನ ಇಲ್ದಿದ್ರೆ ಏನು ಮಾಡೋಕ್ಕಾಗಲ್ಲ. Even for a simple work ಮಾಡ್ಬೇಕಂದ್ರು ನಾವು ಡಿಟ್ಯಾಚ್ಮೆಂಟ್ ಆಗಿ ಅದ್ರ ವಿಚಾರ ಪೂರ್ಣವಾಗಿ ತಿಳ್ಕೊಂಡು ಮಾಡಬೇಕಾಗುತ್ತೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಾನು ಯಾರ ಬಳಿ ಹೋಗ್ತೀನಿ ಅಂದರೆ ಯಾರೇ ಆಗಲಿ ಒಂದು ವಿ ಒಂದು ವಿಚಾರನ ಪೂರ್ಣವಾಗಿ ಅರ್ಥ ಮಾಡಿಕೊಂಡು ಅದರ ಆಳವಾಗಿ ಅಧ್ಯಯನ ಮಾಡಿರೋರು ಅವ್ರ ಬಳಿ ನಾನು ಹೋಗ್ತೀನಿ ಅಂತ ಹೇಳಿ. ಜ್ಞಾನಕ್ಕೆ ಅಷ್ಟು ಪ್ರಶಂ ಅವರು ಪ್ರಶಂಸೆ ಪಡ್ತಾರೆ. ಆದ್ದರಿಂದ ಜ್ಞಾನ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಶ್ರದ್ಧೆ ಅನ್ನೋದು ಅಷ್ಟು ಇಂಪಾರ್ಟೆಂಟ್. ನಾವೇನು ಎಷ್ಟೇ ಓದಿದ್ರು ಅದನ್ನ ಆಚರಿಸಲಿಲ್ಲ ಅಂದರೆ ಅದು ನಮಗೇನು ಪ್ರಯೋಜನ ಇಲ್ಲ. ಜ್ಞಾನ ಎಷ್ಟು ಇಂಪಾರ್ಟೆಂಟು, ಶ್ರದ್ಧೆನೂ ಅಷ್ಟೇ ಇಂಪಾರ್ಟೆಂಟ್. ಅದರಿಂದ ಜ್ಞಾನ ಹೇಳ್ತಾರೆ ಏನು ಅಂದರೆ, ಒಂದು ರಾಮಕೃಷ್ಣ ಪರಮಹಂಸರು ಒಂದು ಕತೆ ಹೇಳ್ತಾರೆ. ಮನೇಲಿ ತರಕಾರಿ ತಗೊಳೋಕೆ ಒಂದು ಲಿಸ್ಟ್ ಎಲ್ಲ ಬರೆದ್ರಂತೆ. ಅದು ಹೆಂಡತಿ ಗಂಡನ ಕೈಲಿ ಕೊಟ್ಟಾನೆ. ಗಂಡ ಜಾಬಲ್ಲಿ ಇಟ್ಕೊಂಡು ಕಳ್ಕೊಂಬಿಟ್ಟಿದ್ದಾನೆ. ಮನೆ ಎಲ್ಲ ಹುಡ್ಕುದ್ನು, ಸಿಕ್ತು. ಲಿಸ್ಟ್ ಎಲ್ಲ ನೋಡ್ದ, ಆಯ್ತು, ಲಿಸ್ಟ್ ಎಲ್ಲ ನೋಡ್ದ, ಅದನ್ನ ಪಕ್ಕ ಹಾಕ್ಬಿಟ್ಟ, ಹೋದ ತರಕಾರಿ ತಗೊ. ಅದೇ ರೀತಿ ನಮಗೂ ಅಷ್ಟೇ, ಜ್ಞಾನ ತಿಳಿದಾದ್ಮೇಲೆ ಅದನ್ನ ಆಚರಿಸೋದು ಅಷ್ಟೇ ಇಂಪಾರ್ಟೆಂಟ್.